ಹಾಯ್ ಎಲ್ರಿಗೂ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ರಿಗೂ ಕೂಡ ದೇವರು ಭಗವಂತ ಒಳ್ಳೆಯದನ್ನು ಮಾಡಲಿ. ಹಾಗೆ ನಾವು ಇವತ್ತು ಮಾರ್ನಿಂಗೇ, ಇವತ್ತು ಗುರುಪೌರ್ಣಮಿ ವಿಶೇಷ ಇದೆಯಲ್ಲ ಅಂದ್ಬಿಟ್ಟು ಮಾರ್ನಿಂಗ್ ನಾನು ದೇವಸ್ಥಾನಕ್ಕೆ ಪುಳಿಯೋಗರೆ ಮತ್ತು ಕೇಸರಿ ಭಾತನ್ನ ಮಾಡ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಪ್ರಸಾದನ ಕೊಡೋಣ ಅಂದ್ಬಿಟ್ಟು ಮನೆಯಲ್ಲೇ ಪುಳಿಯೋಗರೆ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತು ಮಕ್ಕಳಿಗೆಲ್ಲ ಬೇಗ ರೆಡಿ ಮಾಡಿಬಿಟ್ಟು ಸರಿ ಹೊರಡೋಣ ಅಂದ್ಬಿಟ್ಟು ಹಸ್ಬೆಂಡ್ ನಾವು ಎಲ್ಲ ಹೊರಟ್ವಿ. ಏನು ಪುಳಿಯೋಗರೆ ಮಾಡಿದ್ದೆ ಅದನ್ನೆಲ್ಲವನ್ನೂ ಕೂಡ ಬಾಕ್ಸ್ಗೆ ಹಾಕ್ಕೊಂಡು ನಾವು ಹೊರಟ್ವಿ. ಇವತ್ತು ಯಾರ್ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಅಂದ್ಕೊಂಡಿರ್ತೀರ ಸಂಡೇ, ಇವತ್ತೆಲ್ಲರೂ ಕೂಡ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ ಬಾಬಾ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ನಾವು ಹಾಗೆ ಬಾಕ್ಸ್ಗೆ ಪ್ರಸಾದನ ಹಾಕ್ಕೊಂಡು ಎಲ್ಲರೂ ಕೂಡ ಹೊರಟ್ವಿ. ಅಲ್ಲಿ ಅದ್ಧೂರಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದರು, ತುಂಬಾ ಖುಷಿ ಆಯಿತು. ಮತ್ತು ಸತ್ಯನಾರಾಯಣ ಪೂಜೆನೂ ಮಾಡಿದರು, ಹುಣ್ಣಿಮೆ ಇರೋದ್ರಿಂದ ಹೋಮ ಎಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಪೂಜೆನೂ ಮುಗಿಸ್ಕೊಂಡು ನಮ್ಮ ಮತ್ತೆ ಬಾಬಾ ದರ್ಶನ ಕೂಡ ಮಾಡಿಕೊಂಡು ನಾವು ಏನು ಪ್ರಸಾದ ಮಾಡ್ಕೊಂಡು ಹೋಗಿದ್ವಿ ಅದನ್ನು ಸಹ ಎಲ್ರಿಗೂ ಕೊಟ್ವಿ. ನಾನು ಮತ್ತು ಹಸ್ಬೆಂಡು. ತುಂಬ ಜನ ಇದ್ದರು, ನಾನು ಸ್ವಲ್ಪನೇ ಮಾಡ್ಕೊಂಡು ಹೋಗಿದ್ದೆ. ಈ ಥರ ಅಂತ ಗೊತ್ತಿದ್ರೆ ಜಾಸ್ತಿನೇ ಮಾಡ್ಕೊಂಡು ಹೋಗ್ಬೋದಿತ್ತು. ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. See soon, bye all, thank you.